Hello guys, R C B ತಂಡಕ್ಕೆ ವಿರಾಟ್ ಕೊಹ್ಲಿ ವಿದಾಯ, ಆರ್ ಸಿ ಬಿ ಅಭಿಮಾನಿಗಳಿಗೆ ಆಯಿತು ದೊಡ್ಡ ಶಾಕ್. ಹಾಗಾದರೆ ಆರ್ ಸಿ ಬಿ ತಂಡಕ್ಕೆ ವಿರಾಟ್ ಕೊಹ್ಲಿ ಅವರು ರಿಟೈರ್ಡ್ ಆದ ಏನು ಕತೆ ಅಂತ ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಸಾವಿರದ ಇಪ್ಪತ್ತೈದರ I P ಎಲ್ಗಾಗಿ ಈಗಿನಿಂದಲೇ ಭರ್ಜರಿ ತಯಾರಿ ನಡೆಯುತ್ತಿದೆ. ಆರ್ ಸಿ ಬಿ ಕೂಡ ವರ್ಷದ ಕೊನೆಯಲ್ಲಿ ನಡೆಯಲಿರೋ ಮೆಗಾ ಆಕ್ಷನ್ನಲ್ಲಿ ಬಲಿಷ್ಠ ಆಟಗಾರರನ್ನು ಖರೀದಿಸಲು ಮುಂದಾಗಿದೆ. ಈಗಾಗಲೇ ರಿಟೈನ್ ಲಿಸ್ಟ್ ಕೂಡ ಫೈನಲ್ ಆಗಿದ್ದು, ಆರ್ ಸಿ ಬಿ ಮೊದಲ ಆಯ್ಕೆ ಮಾಜಿ ಕ್ಯಾಪ್ಟನ್ ವಿರಾಟ್ ಕೊಹ್ಲಿ. ಇದರ ಮಧ್ಯೆ ಆರ್ ಸಿ ಬಿಗೆ ಶಾಕಿಂಗ್ ನ್ಯೂಸ್ ಬಂದಿದೆ. ಇತ್ತೀಚೆಗಷ್ಟೇ ಭಾರತ ವರ್ಸಸ್ ಶ್ರೀಲಂಕಾ ನಡುವಿನ ಏಕದಿನ ಸರಣಿ ಕೂಡ ಮುಕ್ತಾಯವಾಯಿತು. ಮೂರು ಪಂದ್ಯದಲ್ಲೂ ಟೀಮ್ ಇಂಡಿಯಾ ಸೋಯಿತು. ಅಂದರೆ ಇದೀಗ ಒಂದು ಪಂದ್ಯ ಟೈ ಆದರೆ ಎರಡು ಪಂದ್ಯ ಶ್ರೀಲಂಕಾ ಗೆಲ್ತು. ಈ ಮೂಲಕ ಸರಣಿ ಟೂ ಜೀರೋ ಅಂತರದಲ್ಲಿ ಶ್ರೀಲಂಕಾ ಗೆದ್ದರೆ ವಿರಾಟ್ ಕೊಹ್ಲಿ ಈ ಒಂದು ಟೂರ್ನಮೆಂಟಲ್ಲಿ ಹೇಳಿಕೊಳ್ಳುವಷ್ಟು ಪ್ರದರ್ಶನ ಕೊಟ್ಟಿರಲಿಲ್ಲ. ಮೊದಲ ಪಂದ್ಯದಲ್ಲಿ ಇಪ್ಪತ್ನಾಲ್ಕು ರನ್ಗೆ ಔಟ್ ಆದರೆ ಎರಡನೇ ಪಂದ್ಯದಲ್ಲಿ ಹದಿನಾಲ್ಕು, ಮೂರನೇ ಪಂದ್ಯದಲ್ಲಿ ಕೂಡ ಹೊಡಿಬಡಿ ಆಟ ಆಡಿ ನಾಲ್ಕು ಫೋರ್ ಬಾರಿಸಿ ಇಪ್ಪತ್ತು ರನ್ ಅಷ್ಟೇ ಗಳಿಸಿದರು. ಈ ಮೂಲಕ ಎಲ್ ಬಿ ಡಬ್ಲ್ಯೂಗೆ ಬಲಿಯಾದರು. ಕೊಹ್ಲಿ ಮೂರು ಪಂದ್ಯಗಳಲ್ಲೂ ಗಳಿಸಿದ್ದು ಕೇವಲ ಐವತ್ತೆಂಟು ರನ್ ಮಾತ್ರ. ಹಾಗಾಗಿ Kohli full time long format cricket ಮೇಲೆ ಫೋಕಸ್ ಮಾಡಲು ಚಿಂತಿಸಿದ್ದಾರೆ. ಆದ್ದರಿಂದ ಎಲ್ಲ ಮಾದರಿಯ ಟಿ ಟ್ವೆಂಟಿ ಕ್ರಿಕೆಟ್ನಿಂದ ರಿಟೈರ್ಡ್ ಆಗ್ತಿದ್ದಾರೆ ಅಂತ ರಿಪೋರ್ಟ್ ಬರ್ತಿದೆ. ಬಟ್ ಏನಾಗುತ್ತೆ ಅಂತ ಕಾದು ನೋಡಬೇಕು. ಟೆಸ್ಟ್ ಮತ್ತು ಏಕದಿನ ಮಾತ್ರ ಆಡ್ತಾರೆ ಅಂತ ಮಾಹಿತಿ ಬರ್ತಿದೆ. ಇತ್ತೀಚೆಗಷ್ಟೇ ವಿರಾಟ್ ಕೊಹ್ಲಿ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಫಾರ್ಮ್ಯಾಟ್ಗೆ ವಿದಾಯ ಹೇಳಿದರು. ಆದರೆ ಟೀಮ್ ಇಂಡಿಯಾ ವರ್ಲ್ಡ್ ಕಪ್ ಗೆದ್ದ ತಕ್ಷಣ ಕೊಹ್ಲಿ ಮತ್ತು ರೋಹಿತ್, ಜಡೇಜಾ ಮೂರು ಮಂದಿ ವಿದಾಯ ಹೇಳಿದರು. ಇದೀಗ ಕೊಹ್ಲಿ I P ಎಲ್ಗೆ ಮಾತ್ರ ಸೀಮಿತ ಅಂತ ಹೇಳ್ತಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.